ಒಂದೇ ಶೌರ್ಯ ಚಕ್ರ ಪ್ರಶಸ್ತಿ ವಿಜೇತರಾಗಿರ್ತಕ್ಕಂಥ ಹಾಗೂ hutatma veera_yodha Kasiraya ಬೊಮ್ಮನಹಳ್ಳಿಯವರ 100ನೇ ಪುಣ್ಯಸ್ಮರಣೆಯ ಕಾರ್ಯಕ್ರಮದ ನಿಮಿತ್ತವಾಗಿ ಆಗಮಿಸಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಸಂಗನಬಸವ ಶಿವಾಚಾರ್ಯರು ಹಿರೇಮಠ ಸಾಕಿನ್ ಮನಗುಳಿ ಅವರ ಪಾದಕಮಲಗಳಿಗೆ ನಮಸ್ಕರಿಸುತ್ತಾ ಹಾಗೂ ಆತ್ಮೀಯರು ಗ್ರಾಮದ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿರ್ತಕ್ಕಂಥ ದರಪ್ಪ ಮಸಳಿಯವರೇ ಹಾಗೂ ವಿಜಯಪುರ ಮಹಾನಗರ ಪಾಲಿಕೆ ಸದಸ್ಯರಾಗಿರ್ತಕ್ಕಂಥ ಪ್ರೇಮಾನಂದ್ ಬಿರಾದರ್ ಸರ್ ಅವರೇ ಹಾಗೂ ಖ್ಯಾತ ವೈದ್ಯರಾಗಿರ್ತಕ್ಕಂಥ ರಾಜು ಸಂಕಣ್ಣವರವರೇ, ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ಪ್ರಕಾಶ್ ಗೌಡ ಪಾಟೀಲ್ ರವರೇ ಹಾಗೂ ಮಾಜಿ ತಾಲೂಕ್ ಪಂಚಾಯತ್ ಸದಸ್ಯರಾಗಿರ್ತಕ್ಕಂಥ ಸುಭಾಷ್ ಕಲ್ಯಾಣಿಯವರೇ ಹಾಗೂ ಬಾಳಪ್ಪ ಮಸಳಿ ಅವರೇ, ರಬ್ಬಾಣಿ ಇನಾಮದಾರ್ ಅವರೇ ಹಾಗೂ ವೇದಿಕೆಯ ಮೇಲೆ ಅವರವರೆನ್ನದ ಎಲ್ಲ ಗಣ್ಯ ಮಾನ್ಯರೇ, ಆತ್ಮೀಯ ಸ್ನೇಹಿತರೇ, ಸಹೋದರ ಸಹೋದರಿಯರೇ, ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಹಾಗೂ ಎಲ್ಲ ಶಿಕ್ಷಕ ವೃಂದವೇ, ಈಗಾಗಲೇ ಕಾಶಿರಾಯರವರ ಒಂದು ಅತ್ಯಂತ ಬಾಲ್ಯದ ನೆನಪುಗಳನ್ನು ಬಹಳ ಅತ್ಯಂತ ಸವಿವರವಾಗಿ ನಮ್ಮ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ಶಿವಾನಂದ ಸರ್ ಅವರು ಬಹಳ ಅರ್ಥಗರ್ಭಿತವಾಗಿ ಇವತ್ತು ನಮ್ಗೆ ತಿಳಿ ಹೇಳಿದರು. ಇವತ್ತು ನಾನು ಸ್ವಲ್ಪ ಸಮಯದ ಎರಡು ಮಾತಿನಲ್ಲಿ ಮುಗಿಸ್ತೀನಿ. ಇವತ್ತು ಕಾಶಿರಾಯ ಬೊಮ್ಮನಹಳ್ಳಿ ಅವರು ಬಾಲ್ಯದಿಂದಲೂ ಒಂದು ರಾಷ್ಟ್ರಭಕ್ತಿ, ರಾಷ್ಟ್ರ ಪ್ರೇಮವನ್ನ ಅವರು ಏನ ಗ್ರಾಮ ಇದು ಆಗಸ್ಟ್ 15 ಜನವರಿ 26ರಂದು ಒಂದು ಏನಾದರೂ ಸಂಭ್ರಮಾಚರಣೆ ಇತ್ತಪ್ಪ ಅಂತಂದ್ರೆ ರಾಷ್ಟ್ರಧ್ವಜವನ್ನು ತಮ್ಮ ಮನೆಯ ಮಾಳಿಗೆ ಮೇಲೆ ಹಾರಿಸುವುದರ ಮೂಲಕ ಅವರು ತಮ್ಮ ರಾಷ್ಟ್ರ ಪ್ರೇಮವನ್ನು ಅವರು ಮೆರೆತಿದ್ರು. ಈಗ ನಾವು ಅನ್ಕೊಂಡಂಗ ಸೈನಿಕರಲ್ಲಿ ಸೈನ್ಯ ಸೇವೆ ಮಾಡುವುದು ಅದೇನು ಅತ್ಯಂತ ಸರಳ ಕೆಲಸವೇನಲ್ಲ. ಬಿಸಿಲು, ಮಳೆ, ಚಳಿ ಅನ್ನಾರ್ದೇನೆ ಅಲ್ಲಿ ಸೇವೆಯನ್ನು ಮಾಡಬೇಕು. ನಾವು ಇಷ್ಟೊಂದು ಅನನ್ಯವಾಗಿ ಆರಾಮವಾಗಿ ನಮ್ಮ ಕುಟುಂಬದ ಜೊತೆ ನಾವು ಇವತ್ತು ಅದೇವಪ್ಪ ಅಂತಂದ್ರೆ ದೇಶದಲ್ಲಿ ಗಡಿ ಕಾಯ್ತಕ್ಕಂಥ ಸೈನಿಕರ ಒಂದು ಆಶೀರ್ವಾದದಿಂದ ನಾವು ಇವತ್ತಿಲ್ಲಿ ಆರಾಮವಾಗಿ ನಾವು ಇವತ್ತು ಅದೇವಿ. ಯಾಕಂತಂದ್ರೆ ಅವ್ರು ಇಲ್ಲಿಲ್ಲಪ್ಪ ಅಂತಂದ್ರೆ ನಮ್ಮ ಜೀವನ ಇಲ್ಲಿ ಏನಾಗ್ತಿತ್ತು ಅನ್ನೋದು ನಮಗೆ ಗೊತ್ತಿಲ್ಲ. ಯಾಕಂದ್ರೆ ಪ್ರತಿಯೊಂದು ಗಳಿಗೆ ಒಳಗೆ ಅವರಲ್ಲಿ ದೇಶ ಕಾಯುವಾಗ ಒಂದು ಪ್ರತಿ ಕ್ಷಣಕ್ಕೂ ಅವ್ರ ಜೀವನ ಕೈಯಾಗಿ ಹಿಡ್ಕೊಂಡು ಅವರಲ್ಲಿ ಹೋರಾಟ ಮಾಡಬೇಕು. ಯಾವಾಗ ಉಗ್ರಗಾಮಿಗಳಿಂದ ಹಾಗೂ ವಿರೋಧಿ ದೇಶದಿಂದ ಯಾವಾಗ ಗುಂಡಿನ ದಾಳಿ ಆಗ್ತದೆ ಅನ್ನೋದು ಅವ್ರಿಗೆ ಗೊತ್ತಿರೋದಿಲ್ಲ. ಅದನ್ನೆಲ್ಲ ನಾವು ನೋಡಿಕೊಂಡ್ರೆ ಮೈ ಜುಮ್ ಅನ್ನಿಸುವಂತಹ ಒಂದು ಕ್ಷಣ ಅಲ್ಲಿ ಅಂತಹ ಒಂದು ಸೇನೆ ಅದ. ಅದಕ್ಕಾಗಿ ಆ ಸೇನೆಯಲ್ಲಿ ಆ ಒಂದು ಸರಿಯಾದ ಕರ್ತವ್ಯವನ್ನು ಮಾಡಿದ್ದಕ್ಕಾಗಿ ಅವರಿಗೆ ಒಂದು ರಾಷ್ಟ್ರದ ಅತ್ಯುನ್ನತ ಒಂದು ಪುರಸ್ಕೃತ ಒಂದು ಸಿಕ್ತವ್ರಿಗೆ ಶೌರ್ಯಚಕ್ರ ಪ್ರಶಸ್ತಿ. ಆ ಶೌರ್ಯಚಕ್ರ ಪ್ರಶಸ್ತಿ ಕರ್ನಾಟಕದ ಕೆಲವೇ ಕೆಲವು ಬೆರಳೆಣಿಕೆಯಷ್ಟು ಜನರಿಗೆ ಮಾತ್ರ ಅದು ಸಿಕ್ಕದ. ಅಂತಹ ಸಾಧನೆಯನ್ನು ನಮ್ಮ ಊರಿನ ಹೆಮ್ಮೆಯ ಪುತ್ರ ಕಾಶಿರಾಯ ಬೊಮ್ಮನಹಳ್ಳಿಯವರು ಸಹಿತ ತೆಗೆದುಕೊಂಡಾರ ಒಂದು ಉನ್ನತ ಪ್ರಶಸ್ತಿ ಅಂತ ಹೇಳಕ್ಕೆ ನನಗೆ ಬಹಳ ಅತ್ಯಂತ ಹೆಮ್ಮೆ ಅನ್ನಿಸ್ತದೆ. ಅದೇ ರೀತಿ ಇಲ್ಲಿ ಇರ್ತಕ್ಕಂಥ ಮಕ್ಕಳು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಯುವಕರು ಹೆಚ್ಚಾಗಿಲ್ಲ, ನೀವು ಕೂಡ ಒಂದು ಆ ಒಂದು ಕಾಶಿರಾಯ ಬೊಮ್ಮನಹಳ್ಳಿಯವರ ಆದರ್ಶವನ್ನು ಜೀವನದಲ್ಲಿ ಅಳವಡಿಸಿಕೊಂಡು ನೀವು ಒಂದು ಸೈನಿಕ ಒಳಗ ಸೇವೆಯನ್ನು ಸಲ್ಲಿಸಿ ಅವನ ಹಾಗೆ ಒಂದು ನೀವು.
ಉಕ್ಕಲಿಯ ಗ್ರಾಮದ ಹೆಸರನ್ನ ತರಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ, ಹಾಗೂ ಅವರ ಕುಟುಂಬದ ಎಲ್ಲ ಸದಸ್ಯರಿಗೂ ಆ ಒಂದು ಭಗವಂತ ಅವರಿಗೆಲ್ಲ ಒಂದು ಧೈರ್ಯವನ್ನು ಕೊಡಲಿ ಅಂತ ಕೇಳ್ಕೊಳ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮನ್ನು ಕರೆಸಿ ಸನ್ಮಾನಿಸಿ ಒಂದೆರಡು ಮಾತನಾಡಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ತುಂಬ ಹೃದಯದ ಅಭಿನಂದನೆಗಳು ಸಲ್ಲಿಸುತ್ತಾ ನನ್ನೊಂದೆರಡು ಮಾತುಗಳನ್ನು ಮುಗಿಸುತ್ತೇನೆ.